ನನ್ನ ಮಗಳ ಐದನೇ ವರ್ಷದ ಜನ್ಮದಿನ ಇವತ್ತು. ಎಲ್ಲರಿಗೂ ನಮಸ್ಕಾರ, Saritha Village vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನನ್ನ ಮಗಳ ಬರ್ತಡೇ ಇರೋದ್ರಿಂದ ಚಾಕ್ಲೇಟು ಸ್ವೀಟ್ಸ್ ಎಲ್ಲ ತಂದಿದ್ವಿ ಸ್ಕೂಲಿಗೆ ಕೊಡಲಿಕ್ಕೆ. ನನ್ನ ಮಗಳಿಗೆ ಇದು ಡ್ರೆಸ್ ತಂದಿದ್ದು ಬರ್ತಡೇಗೆ. ಹಾಕ್ಕೊಂಡು ಒಂದು ಫೋಟೋ ತೆಗಿಯೋಣ ಅಂತ ತೆಗಿತಿದ್ದೆ. ಅವಳು ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ಲು, ಚೆಂದ ಕಾಣ್ತಿದ್ಲು ಡ್ರೆಸ್ಸಲ್ಲಿ. ಆಗಲೇ ಟೈಮ್ ಆಗಿತ್ತು, ಸ್ಕೂಲಿಗೆ ರೆಡಿ ಮಾಡಿದ್ದೆ, ಸ್ಕೂಲಿಗೆ ಕಳ್ಸೋಣ ಅಂತ.
ಅವಳಿಗೆ ಡ್ರೆಸ್ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಸ್ವಲ್ಪ ಉದ್ದನ ಡ್ರೆಸ್ಸು ಮತ್ತು ವೇಲಿರೋ ಡ್ರೆಸ್ಸೆಲ್ಲ ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಅದ್ರ ಮಧ್ಯೆಯೇ ಇವತ್ತು ನಮ್ಮ ಮನೇಲಿ ಕೊನೆ ತೆಗೆಯೋದು ಇಟ್ಕೊಂಡಿದ್ರು. ತುಂಬ ಕೆಲಸಗಳು ಬೇರೆ ಇತ್ತು. ನನ್ನ ಮಗಳಿಗೆ ಇಷ್ಟ ಅಂತ,
ನಾನು ನನ್ನ ಮಗಳಿಗೆ ಇಷ್ಟ ಅಂತ ಏನಾದರೂ ಸ್ವೀಟ್ ಮಾಡಬೇಕಲ್ಲ ಅಂತ ಹೇಳಿ ಧಾರವಾಡದ ಪೇಡ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಧಾರವಾಡದ ಪೇಡ. ಈ ರೆಸಿಪಿನ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ಮಗಳು ಸ್ಕೂಲಿಂದ ಬರೋರೊಳಗೆ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹಾಗೆ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದೆ. ಆಗಲೇ ಐದು ಗಂಟೆ ಆಗೋಯ್ತು. ಅವಳು ಕೂಡ ಸ್ಕೂಲಿಂದ ಬಂದಳು. ಎಲ್ಲರೂ ಸ್ಕೂಲಲ್ಲಿ ವಿಶ್ ಮಾಡಿದ್ರು ಅಂತ ಹೇಳಿದ್ಲು. ಅವಳು ಡೆಕೋರೇಷನ್ ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕಿತ್ತು. ನನಗೂ ಕುತೂಹಲ ಇತ್ತು, ಯಾಕೆಂದರೆ ನಾನು ಸಿಂಪಲ್ಲಾಗಿ ಮಾಡಿದ್ದು. ಕೆಲಸದ ಮಧ್ಯೆ ಸ್ವಲ್ಪ ಅಡಿಕೆ ಕೊಯ್ಲಿಕ್ಕೂ ಇವತ್ತೇ ಬಂದಿರೋದ್ರಿಂದ ಕೆಲಸಗಳು ಮತ್ತು ನಮ್ಮನೇಲಿ ಬರ್ತಡೇಗೆಲ್ಲ ಅಷ್ಟೊಂದು ಪ್ರಾಮುಖ್ಯತೆ ಏನು ಕೊಡೋದಿಲ್ಲ. ಆದರೂ ಇದು ಅವಳ ಐದನೇ ವರ್ಷದ ಬರ್ತಡೇ ಅಲ್ವಾ, ಹಾಗಾಗಿ ಅವ್ರ ಅಪ್ಪನೂ ಕೇಕೆಲ್ಲ ತರೋಣ ಅಂತ ಹೇಳಿದರು. ಅವಳು ಬಂದಡಿಕೆ ಪಪ್ಪ ಎಲ್ಲೋದ್ರು ಎಷ್ಟೊತ್ತಿಗೆ ಕೇಕ್ ತರ್ತಾರೆ ಅಂತ ಕೇಳೋಕ್ಕೆ ಶುರು ಮಾಡಿದ್ಲು. ಅಷ್ಟೊತ್ತಿಗೆಲ್ಲ ಕೊನೆ ಕೊಯ್ದಾಗಿತ್ತು. ಕೊನೆ ಮನೆಗೆ ತಂದರು. ಬರ್ತಾ ಒಂದು ಏಳು ಗಂಟೆ ಆಗಿತ್ತು.
ಆ ಹುಡುಗಿನೇ ಹಾಗೆ ಬ್ರೋ, ಯಾರಿಗಾದ್ರೂ ಇಷ್ಟ ಆಗೋಗ್ತಾಳೆ. ನಂಗೆ ಕೂಡ ಅಷ್ಟೇ, ನೋಡ್ತಿದ್ದಂಗೆ ಇಷ್ಟ ಆಗೋ.
ಕಪ್ಪು ಕಣ್ಣೆ ಕಾದಂಬರಿ, ಕೆನ್ನೆ ಬಣ್ಣ ಕನಕಾಂಬರಿ, ನಾಚಿ ನೀಲಿಯಾಗುವ.
ಫೈನಲಿ ಕೇಕ್ ತಂದರು. ಕೇಕ್ ತರ್ತಾ ಒಂದು ಎಂಟು ಗಂಟೆ ಆಗಿತ್ತು. ಅವಳು ವೆಯ್ಟ್ ಮಾಡ್ತಾಯಿದ್ಲು. ತುಂಬ ಖುಷಿ ಆಯಿತು ಕೇಕ್ ನೋಡಿ. ಅವಳು ಇವಾಗ ಬರ್ಡೇಗೆ ಹಾಕಿದ್ದ ಡ್ರೆಸ್ ಬಂದು ಅವ್ರ ಅತ್ತೆ ಗಿಫ್ಟ್ ಕೊಟ್ಟಿದ್ದು. ಡ್ರೆಸ್ಸು, ಬಳೆ, ಸರ ಮತ್ತು ಚಾಕ್ಲೇಟ್ ಎಲ್ಲ ಗಿಫ್ಟ್ ಕೊಟ್ಟಿದ್ದರು. ಬರ್ಡೇಗೆ ಯಾರನ್ನೂ ಇನ್ವೈಟ್ ಮಾಡೋಕ್ಕಾಗಿರಲಿಲ್ಲ, ಯಾಕೆ ಅಂದರೆ ಕೆಲಸ ಟೈಮ್ ಬೇರೆ, ನಮಗೂ ಕೊನೆ ಎಲ್ಲ ತೆಗೆಯೋದಿತ್ತಲ್ಲ, ಹಾಗಾಗಿ ನಾವು ಯಾರನ್ನೂ ಇನ್ವೈಟ್ ಮಾಡಿರಲ್ಲ. ಮನೆಯವರೇ ಸೇರಿ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ತುಂಬ ಇಷ್ಟ ಆಯಿತು ಅವಳಿಗೂ.
ನಮಗೂ ಕೆಲಸದ ಒತ್ತಡ ಅಲ್ವ, ಹಾಗಾಗಿ ಐದನೇ ವರ್ಷದ ಬರ್ತಡೇ ಆಗಿರೋದ್ರಿಂದ ಬಿಡಬಾರ್ದು ಅಂತ ಹೇಳಿ ನಮ್ಮನೆಯವರು ಕೇಕೆಲ್ಲ ತಂದರು. ಅಷ್ಟು ಕೆಲಸ ಇದ್ದರೂ ಅದರ ಮಧ್ಯೆನೇ ಹೋಗಿ, ನೈಟ್ ಆಗಿತ್ತು, ಆದರೂ ಕೂಡ ಹೋಗಿ ಕೇಕ್ ತಂದು ಮಗಳಿಗೋಸ್ಕರ. ಅವರಿಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು, ಕೊನೆ ಎಲ್ಲ ತೆಗೆದು ಸುಸ್ತಾಗಿತ್ತು, ಆದರೂ ಕೂಡ ಮಗಳಿಗಾಗಿ ಹೋಗಿ ಕೇಕ್ ತಂದರು. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.